ಯಾಕ್ರಿ, ಏನಾಗೈತ್ರಿ?
ಬಂದಾಗೈತಣ್ಣ ಗಾಡಿ, ಬಂದಾಗೈತಣ್ಣ,
ಯಾಕ್ರಿ ಅಣ್ಣ, ಏನಾಗೈತ್ರಿ? ಒಮ್ಮೆ
ಬಂದಾಗೈತೆ, ಸ್ಟಾರ್ಟ್ ಆಗತ್ತಿಲ್ಲ ಅಣ್ಣ.
ಹಾ ಬಂದೈತ್ರಿ ಗಾಡಿ.
ಸ್ಟಾರ್ಟ್ ಆಗತ್ತಿಲ್ಲ.
ಯಾಕೆ, ಎಲ್ಲಿಗೆ ಹೊಂಟ್ರಿ?
ಮಾಡ್ಬೇಕಣ್ಣ, ಫೋನ್ ಮಾಡೋಣ.
ಒತ್ತಬೇಕೇನ್ರಿ ಅಲ್ಲಿ ತನ? ಆಯ್ತು ಕೊಡ್ರಿ, ಒತ್ತಿ ಒತ್ತಿ ಫೋನ್.
Thanks ಅಣ್ಣ, thanks.
ಎಲ್ಲಿಂದ ಹೊಂಟಿದ್ದೀರ ಅಣ್ಣ?
ಇದು ಸುಮ್ಮನೆ
ಓ, ಅಲ್ಲಿಂದ ಹೊತ್ಕೊತ ಬರ್ತಾ ಇದ್ದೀರಾ?
ಅಲ್ಲಿಂದ
ಯಾಕೆ, ಯಾರೂ ಸಹಾಯ ಮಾಡ್ಲಿಲ್ವಾ?
ಇಲ್ಲ ಅಣ್ಣ, ಯಾರು ಮಾಡ್ತಾರಣ್ಣ ನಮ್ಮ ಡೆಲಿವರಿ ಬಾಯ್ಸ್ಗಳು.
ಓ ಓ ಈಗಿನ ಕಾಲದಲ್ಲಿ ಪೆಟ್ರೋಲ್ ಕೊಡೋರು ಜಾಸ್ತಿ ಇದಾರಣ್ಣ, ಟೋ ಯಾರು ಮಾಡಲ್ಲ.
ಹೌದಣ್ಣ, ಹೌದು ಹೌದಣ್ಣ,
ನೋಡಿ, ಡೆಲಿವರಿ ನಾವು ಡೆಲಿವರಿ ಮಾಡ್ತಾ ಇರೋದು. ಹಂಗೆ ನಿಮ್ಮ ನೋಡಿ ಬಂದೆವು.
ಒಳ್ಳೇದಣ್ಣ.
ನಾವು ಆ ಕಡೆ ಲಗ್ಗೆರೆ ಹೊಂಟಿದೀವಣ್ಣ, ನಿಮ್ಮ ನೋಡಿ ಬಂದೆವು.
Thanks ಅಣ್ಣ, ತುಂಬ thanks. ಯಾವ್ರಣ್ಣ?
ನಮ್ದು ಬಿಜಾಪುರ ಅಣ್ಣ, ನಿಮ್ದು?
ನಮ್ದು ಬಿಜಾಪುರ ಅಣ್ಣ. ಬಿಜಾಪುರದವ್ರ ಆಡ್ ತುಂಬ ಒಳ್ಳೇದಣ್ಣ.
ಓ, ಬಿಜಾಪುರಲ್ಲಿ ಯಾವ್ದು ನಿಮ್ದು? ಓ, ನಮ್ದು ಅದೇ ಊರಣ್ಣ, ನೀವು ನೋಡೇ ಇಲ್ಲಲ್ಲ. ಓ, ನಮ್ಮ ಊರವ್ರು ನೋಡಿ ತುಂಬಾ ಖುಷಿ ಆಯ್ತಣ್ಣ ನಿಮ್ಗೆ. ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ. ಎಷ್ಟಾಗುತ್ತೆ ಮಂತ್ಲಿ ಇನ್ಕಮ್ ನಿಮ್ದು?
ತ್ರೀ ತೌಸಂಡ್ ಅಣ್ಣ, ತರ್ಟಿ ತೌಸಂಡ್.
ಓ, ತರ್ಟಿ ತೌಸಂಡು. ಓ, ತುಂಬಾನೇ ಗಳಿಸ್ತಾ ಇದ್ದೀರಾ.
ತುಂಬ ಕಷ್ಟ ಬೀಳ್ತಿದೀವಣ್ಣ.
ಓ, ಎಷ್ಟು ಅವರ್ ಮಾಡೋದು ಕೆಲಸ?
ಡೈಲಿ.
ಓ, ಹೌದಾ? ಏರ್ರಿ ಏರ್ರಿ, ದುಡ್ರಿ ದುಡ್ರಿ, ನಮ್ಮ ಹುಡುಗರೆಲ್ಲ ಮುಂದೆ ಬರ್ಬೇಕು ಹಿಂಗೆ.
ತುಂಬ thanks ಅಣ್ಣ.